ಕರ್ತನಲ್ಲಿ ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸ್ತೇನೆ ಈ ಒಂದು ಹೊಸ ವಿಡಿಯೋದಲ್ಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬನ ಚೆನ್ನಾಗಿಟ್ಟಿರಲಿ, ಆಶೀರ್ವಾದ ಮಾಡಲಿ. ಬೆಳಗಿನ ಜಾವದ ಪ್ರಾರಂಭದ ಸಮಯ ನೀವು ದೇವರಿಗಾಗಿ ಕೊಡುತ್ತಿರುವಾಗ ಖಂಡಿತವಾಗಿ ಇದರ ಪ್ರತಿಯಾಗಿ ದೇವರು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ನಿಮಗೇನಾದರೂ ಸಮಸ್ಯೆ ಇರೋದಾದರೆ ಆ ಸ್ಥಳದಲ್ಲಿ ಕರಗಳನ್ನು ಇಟ್ಕೊಳ್ಳ್ರಿ, ನಾವು ಪ್ರಾರ್ಥನೆ ಮಾಡ್ತೇವೆ. ಇವತ್ತಿನ ನಿಮ್ಮ ಪ್ರಯಾಣ, ನಿಮ್ಮ ಬಿಸ್ನೆಸ್, ನಿಮ್ಮ ಕೆಲಸ ಕಾರ್ಯ, ನಿಮ್ಮ ಎಜುಕೇಷನ್ ಎಲ್ಲವುಗಳಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಈ ಬೆಳಗಿನ ಜಾವ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಈ ಪ್ರಾರ್ಥನೆಯಲ್ಲಿ Join ಆಗಿರುವಂಥ ಎಲ್ಲ ಮಕ್ಕಳನ್ನು ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಜೊತೆಯಾಗಿದ್ದು ನಡೆಸು, ಸಹಾಯಕನಾಗಿದ್ದು ನಡೆಸು ಕರ್ತನೆ. ಯೇಸಯ್ಯ ನಿನಗೆ ಸ್ತೋತ್ರವಾಗಲಿ, ಕರ್ತಾವೇ ನಿಮಗೆ ಸ್ತೋತ್ರವಾಗಲಿ. Thank you, ನಿಮ್ಮೆಲ್ಲ ಆಶೀರ್ವಾದಕ್ಕಾಗಿ ಸ್ತೋತ್ರ ಕರ್ತನೆ. ವಂದನೆ ಸ್ವಾಮಿ. Thank you Yesappa, ಇಲ್ಲಿವರೆಗೂ ನಡೆಸಿದಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಎಲ್ಲಿ ಕೈ ಇಟ್ಟಿದ್ದಾರೋ ಕರ್ತನೆ, ಆ ಸ್ಥಳವನ್ನು ಮುಟ್ಟು ರಾಜ. ಆ ಸ್ಥಳದಲ್ಲಿರುವಂಥ ಎಲ್ಲ ನೋವು, ಎಲ್ಲ ಗಾಯದಿಂದ, ಎಲ್ಲ ಅಪಾಯದಿಂದ, ಎಲ್ಲ ಬಲಹೀನತೆಯಿಂದ ಬಿಡುಗಡೆ ಉಂಟಾಗಲಿ ಇವರಿಗೆ ಯೇಸು ನಾಮದಲ್ಲಿ. ಬೆಳಗಿನ ಜಾವದಲ್ಲಿ ಯೇಸುವಿನ ಬಾಸುಂಡೆಯಿಂದ ಇವರಿಗೆ ಗುಣವಾಗಿದೆ, ಯೇಸುವಿನ ಬಾಸುಂಡೆಯಿಂದ ಇವರು ಗುಣವಾಗಿದ್ದಾರೆ. ಆಮೇನ್, ಆಮೇನ್. ನಿನ್ನ ವಾಕ್ಯವನ್ನು ನಾವು ಕಬೂಲು ಮಾಡ್ತೇವೆ, ನಿನ್ನ ವಾಕ್ಯವನ್ನು ನಾವು ನಂಬುತ್ತೇವಯ್ಯ. ನಿನಗೆ ಸ್ತೋತ್ರ, ಕೋಟಿ ಕೋಟಿ ವಂದನೆ, ಕೋಟಿ ಕೋಟಿ ಸ್ತೋತ್ರ, ಕೋಟಿ ಕೋಟಿ ಮಹಿಮೆ, ಕೋಟಿ ಕೋಟಿ ಕೃತಜ್ಞತೆ ಏಸಪ್ಪ. ದೇವ್ರೇ, ಇಲ್ಲಿವರೆಗೂ ನಡೆಸಿದ್ರಿ ಸ್ತೋತ್ರ ಅಪ್ಪ. ಇವರು ಯಾರ್ಯಾರು ಪ್ರಯಾಣ ಮಾಡ್ತಾ ಇದ್ದಾರೋ ಇವರ ಪ್ರಯಾಣವನ್ನು ಆಶೀರ್ವದಿಸು. ಯಾವ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೋ ಆ ಕೆಲಸವನ್ನು ಆಶೀರ್ವದಿಸು. ಇವತ್ತು ಯಾರ ಜೊತೆ ಮಾತಾಡ್ತಾರೋ ಅಪ್ಪ, ಇವರ ಮಾತಿನಿಂದ ಅನೇಕರಿಗೆ ಆಶೀರ್ವಾದ ಉಂಟಾಗಲಿ. ಇವರು ಮಾಡುವಂಥ ಕೆಲಸ ಕಾರ್ಯಗಳ ಮೂಲಕ ನಿನ್ನ ನಾಮ ಮಹಿಮೆಯಾಗಲಿ ಅಪ್ಪ. ಇಡೀ ದಿನವೆಲ್ಲ ನೀನು ಕಾದು ಕಾಪಾಡಿ ನಡೆಸಬೇಕೆಂಬುದಾಗಿ ಎಲ್ಲ ಘನತೆ, ಮಾನ, ಮಹಿಮೆ ನಿಮಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದವೇ ತಂದೆ. ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.